akashavani ಆರೋಗ್ಯ ಸಂಚಿಕೆ.
ಕೇಳಿದ್ರೆ, ಆಯುರ್ವೇದದಲ್ಲಿ ನಮ್ಮ ಆರೋಗ್ಯ ರಕ್ಷಣೆಗೆ ಮತ್ತು ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕಾಗಿ ಹತ್ತಾರು ಯಾಕೆ ನೂರಾರು ದಾರಿಗಳಿದಾವೆ. ಇವತ್ತು ನಮ್ಮ ಜೊತೆಗೆ ಮಾತನಾಡುತ್ತಿದ್ದಾರೆ ಡಾಕ್ಟರ್ BH Ramachandra ಅವರು. ಇವರು ಕೊಡಗು ಜಿಲ್ಲೆಯ ಜಿಲ್ಲಾ ಆಯುಷ್ ಅಧಿಕಾರಿಯಾಗಿದ್ದರು. ಪ್ರಸ್ತುತ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿ ವಾಸವಾಗಿದ್ದಾರೆ. ಅವರಿಂದ ಕೆಲವು ವಿಷಯಗಳನ್ನು ಪಡೆದುಕೊಳ್ಳೋಣ, ನಿಮಗೂ ಇವೆಲ್ಲ ಉಪಯೋಗ ಆಗಬಹುದು ಅಂದ್ಕೊಂಡು ನಾವು ಭಾವಿಸಿಕೊಂಡಿದ್ದೀವಿ. ಡಾಕ್ಟ್ರೇ ನಮಸ್ಕಾರ.
ನಮಸ್ಕಾರ ಸರ್.
ಬಹಳ ಮುಖ್ಯವಾಗಿ ಆಯುರ್ವೇದ ವೈದ್ಯರು ತಜ್ಞರು ಹೇಳೋದು ಮರನೆಲ್ಲಿ ಬಗ್ಗೆ, ಬೆಟ್ಟದ ನೆಲ್ಲಿ ಬಗ್ಗೆ ಬಹಳ ವಿಶೇಷವಾದ ಗುಣ ಅದರಲ್ಲಿದೆ ಅಂತ ಅಂದ್ಕೊಂಡು ಮಾತಾಡೋದಿದೆ. ಬೆಟ್ಟದ ನೆಲ್ಲಿಯ ಉಪಯುಕ್ತವಾದ ಔಷಧಿಯ ಗುಣಗಳನ್ನು ಇಲ್ಲಿ ತಾವು ಉಲ್ಲೇಖ ಮಾಡಬೇಕು. ನಂತರದ ಸಂಗತಿಗಳನ್ನು ನಾವು ಪ್ರಸ್ತಾಪ ಮಾಡೋಣ.
ಸರ್, ಈಗ ನಮ್ಮ ಶರೀರಕ್ಕೆ ಬೇಕಾದ ಷಡ್ರಸೋಪೇತ ಆಹಾರಗಳನ್ನು ಸೇವಿಸಬೇಕು ಅಂತ ಆಯುರ್ವೇದ ಸಿದ್ಧಾಂತಗಳಲ್ಲಿ ಹೇಳಲಾಗಿದೆ.
ಹಾಂ ಹಾಂ.
ಆ ಶರೀರಕ್ಕೆ ಎಲ್ಲ ಬಲಗಳನ್ನು ನೀಡುತ್ತೆ, ಎಲ್ಲ ಪೋಷಣೆಯನ್ನು ಮಾಡುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಷಡ್ರಸೋಪೇತ ಆಹಾರವನ್ನು ಸೇವಿಸಬೇಕು. ಅದರಲ್ಲಿ ನಲ್ಲಿಕಾಯಿ ಲವಣವರ್ಜಿತ ಷಡ್ರಸಗಳನ್ನ ಹೊಂದಿದೆ. ಇದನ್ನ ಬಿಸಿನೀರಲ್ಲಿ ಜಜ್ಜಿಬಿಟ್ಟು ಸ್ನಾನ ಮಾಡಿದ್ರು ಕೂಡ ಶರೀರಕ್ಕೆ ನೂರಾರು ವರ್ಷ ಆಯುಸ್ಸು ಉಂಟು ಅಂತ ಹೇಳಲಾಗುತ್ತೆ.
ಓಹೋ.
ನಲ್ಲಿಕಾಯನ್ನು ಬೇಯಿಸಿದ್ರೆ ಕೂಡ ಅದರ ವಿಟಮಿನ್ ಸಿ ಹಾಳಾಗೋದಿಲ್ಲ. ಬೇರೆದರಲ್ಲಿ ಹಣ್ಣು ತರಕಾರಿಗಳಲ್ಲಿ ನೀವು ವಿಟಮಿನ್ ಸಿ ಹಾಳಾಗುತ್ತೆ ಅಂತ ಹೇಳಿ ಓದಿದ್ದೀನಿ. ಚ್ಯವನ್ಪ್ರಾಶ್ ಲೇಹ್ಯದಲ್ಲಿ ನಲ್ಲಿಕಾಯಿ ಪ್ರಾಮುಖ್ಯವಾಗಿ ಇದೆ.
ಹ್ಞೂ.
ನಲ್ಲಿಕಾಯಿಗೂ ಶ್ವಾಸಕೋಶಕ್ಕೂ ಭಾರಿ ಸಂಬಂಧ ಇದೆ.
ಓಹೋ.
ನಲ್ಲಿಕಾಯಿ ರಸಾಯನವಾಗಿ ಕೆಲಸ ಮಾಡುತ್ತೆ, ಶರೀರವನ್ನು ಬಹಳ ವರ್ಷ ಊರ್ಜಿತವಾಗಿ ಬದುಕೋದಕ್ಕೆ ಸಹಾಯ ಮಾಡುತ್ತೆ. ನಲ್ಲಿಕಾಯಿ ರಸದಲ್ಲಿ ಎಲ್ಲ ಆಹಾರ ಸತ್ವಗಳಿರೋದ್ರಿಂದ ನಲ್ಲಿಕಾಯಿ ಮತ್ತೆ ಜೇನುತುಪ್ಪ ತಿನ್ನೋದ್ರಿಂದ ಮಕ್ಕಳಿಗೆ ಕೂಡ ಭಾರಿ ಒಳ್ಳೆ ವಿಟಮಿನ್ ಇದ್ದಂಗೆ ನ್ಯೂಟ್ರಿಷನ್ಗೆ ಭಾರಿ ಹೆಲ್ಪ್ ಮಾಡುತ್ತೆ. ತಾಯಿ ಮಕ್ಕಳ ಆರೋಗ್ಯ ಕಾರ್ಯಕ್ರಮದಲ್ಲಿ ಎಳೆ ಮಕ್ಕಳುಗಳು ಬೇಗ ಉಸಿರಾಟದ ತೊಂದರೆಯಿಂದ ಸತ್ತೋಗ್ತವೆ ಅಂತ ಹೇಳ್ಬಿಟ್ಟು ಈ ಬಹಳ ವರ್ಷದಿಂದ ನಾವು ಸ್ಟಡೀಸ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಯುನೆಸ್ಕೋದಿಂದ ಕೂಡ ಹೇಳಿದ್ದಾರೆ, WHO ಕೂಡ ಹೇಳಿದ್ದಾರೆ, ಇಂಡಿಯನ್ ಗೌರ್ಮೆಂಟ್ ಅಂದು ಕೂಡ 4 ಮಿಲಿಯನ್ಸ್ ಮಕ್ಕಳುಗಳು ವರ್ಷಕ್ಕೆ ಸತ್ತೋಗ್ತಿದ್ದಾರೆ ಅಂತ ಕಂಡು ಬಂದಿದೆ.
ಹ್ಞೂ ಹ್ಞೂ.
ತಾಯಿಯ ಹೊಟ್ಟೆಯಲ್ಲಿ ಮಗು ಇದ್ದಾಗ ಶ್ವಾಸಕೋಶ ಬೇಕಾದ ಅಂಶಗಳನ್ನು ತಾಯಿ ಹೊಟ್ಟೆಗೆ ಕೊಡೋದ್ರಿಂದ ಮಗು ಬೆಳವಣಿಗೆ ಚೆನ್ನಾಗಾಗುತ್ತೆ, ಶ್ವಾಸಕೋಶ ಚೆನ್ನಾಗಿ ಬೆಳೆಯುತ್ತೆ ಅಂತ ನಾನು ನಂಬಿದ್ದೇನೆ.
ಓಹೋ.
ಅದಕ್ಕೆ ಚ್ಯವನ್ಪ್ರಾಶ್ ಕೂಡ ಉತ್ತಮವಾದ ಒಂದು ಅಂಶವನ್ನು ಹೊಂದಿದೆ. ನೆಲ್ಲಿಕಾಯಿ ರಸಾಯನವನ್ನು ಎಲ್ಲರೂ ಸೇವನೆ ಮಾಡಬೇಕು. ನೆಲ್ಲಿಕಾಯಿ ಏನಾಗಿದೆ ಅಂದರೆ ಅದು DNA ಹಾಳಾಗಿರೋ DNA ಕೂಡ ಸರಿಪಡಿಸುತ್ತೆ ಅಂತ ಒಂದು ಸ್ಟಡೀಸ್ ಆಗಿದೆ.
ಓಹೋ.
ಆ ಸ್ಟಡೀಸಲ್ಲಿ 45 ಡೇಸ್ ನೆಲ್ಲಿಕಾಯಿ ರಸಾಯನವನ್ನು ಉಪಯೋಗಿಸಿದರೆ DNA changes ಮಾಡಿ ಹಳೆ ಕಾಯಿಲೆಗಳು ಕೂಡ ಹೋಗುತ್ತೆ, ಶರೀರವನ್ನು ದೃಢಪಡಿಸುತ್ತೆ, ನೂರಾರು ವರ್ಷ ಬದುಕೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರೂವ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ನಲ್ಲಿಕಾಯಿನ ಎಲ್ಲರೂ ಕೂಡ ಉಪಯೋಗಿಸಬೇಕು. ಸ್ನಾನ, ಊಟಕ್ಕೆ, ತಿಂಡಿಗೆ ಎಲ್ಲದಕ್ಕೂ ಕೂಡ ಅದನ್ನು ಉಪಯೋಗಿಸಿದ್ರೆ ಆರೋಗ್ಯ ಬದುಕಬಹುದು ಅಂತ ನಾನು ಹೇಳ್ತೀನಿ.
ನೆಲ್ಲಿ ಗಿಡಗಳನ್ನು ಆರಾಮಾಗಿ ಬೆಳ್ಕೋಬೋದು. ನೆಲ್ಲಿ ಗಿಡಗಳನ್ನು ಬೆಳಿಲಿಕ್ಕೆ ಏನು ವಿಶೇಷವಾದ ಕಾಳಜಿ ಬೇಕಾಗಿಲ್ಲ. ಕಡಿಮೆ ನೀರಿನಲ್ಲಿನೂ ಬದುಕುಳಿತತೆ, ಬೆಳೀತಾ ಹೋಗ್ತತೆ. ಆಮೇಲೆ ಒಂಥರ ಗಟ್ಟಿ ಬೆಳೆ, ಉಪಯೋಗಿಸ್ಕೊಳ್ಳೋದು ಸುಲಭ. ಏನು ತುಂಬಾ ಕೈ ಕೈ ಒಗರು ಒಗರು ಏನಿರೋದಿಲ್ಲ. ಅದಕ್ಕೆ ಸ್ವಲ್ಪ ತಮಗೇನು ಇಷ್ಟವಾಗ್ತದೆ ಆ ಪದಾರ್ಥಗಳನ್ನ ಸೇರಿಸ್ಕೊಂಡು ಬಳಸ್ಕೊಳ್ಳೋರಿದ್ದಾರೆ. ಡಾಕ್ಟರ್, ಈಗ ನೆಲ್ಲಿಕಾಯನ್ನ ಉಪ್ಪಿನ ಜೊತೆಗೆ ಖಾರದ ಜೊತೆಗೆ ಸೇರಿಸ್ಕೊಂಡು ಅಥವಾ ಉಪ್ಪಿನಕಾಯಿ ಮಾಡಿ ಆಮೇಲೆ ಜ್ಯೂಸ್ ಮಾಡಿ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ತಾರಲ್ಲ, ಏನಂತೀರಿ?
ಕಾಯಿನ ತುಳಸಿ ರಸ, ಶುಂಠಿ, ಬೆಲ್ಲ ಎಲ್ಲ ಹಾಕ್ಬಿಟ್ರೆ ಕ್ಯಾಲ್ಸಿಯಂ ಇರುತ್ತೆ, ಶ್ವಾಸಕೋಶ ತೊಂದರೆಗಳು, ಅಲರ್ಜಿಗಳು ಕೂಡ ಕಮ್ಮಿ ಆಗುತ್ತೆ. ಸ್ವಲ್ಪ ಅರಿಶಿನ ಕೂಡ ತೇದ್ಬಿಟ್ಟು ನೆಕ್ಸ್ಬೋದು ಜೊತೆಯಲ್ಲಿ.
ಅದಕ್ಕೆ ತುಂಬೆ ರಸನೂ ಸ್ವಲ್ಪ ಹಾಕ್ಬೋದು. ಹಾಕಿದರೆ ಶೀತ ನೆಗಡಿ ಎಲ್ಲ ಕೆಮ್ಮೆಲ್ಲ ಕಮ್ಮಿ ಆಗುತ್ತೆ. ಆದಾಗ್ಯೂ ಮಕ್ಕಳ ವೈದ್ಯರಲ್ಲಿ ತೋರಿಸೋದು ಉತ್ತಮ. ಯಾಕೆಂದರೆ ಮಕ್ಕಳಿಗೆ ಅಲರ್ಜಿಗಳು ಕೆಲವೊಂದು ಸಿವಿಯಾರಿಟಿ ಜಾಸ್ತಿಯಾಗಿ ಉಸಿರು ಕಟ್ಟೋದು ಇರುತ್ತೆ, ಅವಾಗ ಇಮಿಡಿಯೇಟ್ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಅದರಿಂದ ಮಕ್ಕಳ ಡಾಕ್ಟರ್ ತೋರಿಸ್ಬಿಟ್ಟು ಈ ಔಷಧಿಗಳನ್ನ ಕೊಡೋದ್ರಲ್ಲಿ ಏನು ತೊಂದರೆ ಇಲ್ಲ.
ಈಗ ತಾವು ರಸವನ್ನು ಹೇಳಿದ್ರಿ, ಉಪ್ಪಿನಕಾಯಿ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದಿದೆ. ಸಕ್ಕರೆ ಹಾಕಿ ಅದನ್ನು ಒಣಗಿಸಿ ಉಪಯೋಗಿಸ್ಕೊಳ್ತಾರೆ, ಉಪ್ಪು ಹಾಕಿ ಒಣಗಿಸಿ ಹೋಳುಗಳನ್ನ ಇಟ್ಕೊಂಡು ಬಳಕೆ ಮಾಡ್ಕೊಳ್ಳೋರಿದ್ದಾರೆ, ಹಸಿದ್ನೇ ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಅದಕ್ಕೆ ಉಪ್ಪು ಖಾರ ಹಾಕೊಂಡು ತಿನ್ನೋರಿದ್ದಾರೆ, ಜ್ಯೂಸ್ ಮಾಡ್ಕೊಂಡು ಕುಡಿಯೋರಿದ್ದಾರೆ. ಹಾಗೂ ಉಪಯೋಗಿಸ್ಕೊಂಡ್ರು ತೊಂದರೆ ಇಲ್ಲ ಅಲ್ವಾ?
ಮಾಡ್ಬೋದು ಸರ್, ಮಾಡ್ಬೋದು. ಉಪ್ಪನ್ನ ಸ್ವಲ್ಪ ಕಡಿಮೆ ಮಾಡಲಿ, ಯಾಕೆಂದ್ರೆ ಅವರು ಹಾರ್ಟಿಗೆ ವರ್ಕ್ಲೋಡ್ ಜಾಸ್ತಿ ಆಗುತ್ತೆ, ಉಪ್ಪನ್ನು ಕಡಿಮೆ ಮಾಡಿ ಅಂತ ಹೇಳ್ತಾರೆ.
ಇನ್ನು ಅಡಿಗೆಗೂ ಬಳಸ್ಕೊಳ್ತಾರೆ ಈ ಚಿತ್ರಾನ್ನ ಉಪ್ಪಿಟ್ಟಿಗೂ ತುರಿದ್ಬಿಟ್ಟು ನೆಲ್ಲಿಕಾಯನ್ನ ಹಾಕೊಳ್ಳೋದಿದೆ. ಒಟ್ಟಾರೆ ನೆಲ್ಲಿಯ ಬಳಕೆ ನಾಳಿನ ಬದುಕಿಗೆ ಅನುಕೂಲ,
ಕಣ್ಣಿನ ದೃಷ್ಟಿ ಕೂಡ ಒಳ್ಳೇದು. ತ್ರಿಫಲ ಚೂರ್ಣ ಅಂತ ಮಾಡಿದ್ದಾರೆ, ಹಳೆಕಾಯಿ, ನೆಲ್ಲಿಕಾಯಿ, ತಾರೆಕಾಯಿ ಅಂತ. ಅದನ್ನ ಡ್ರಾಪ್ಸ್ ಮಾಡಿ ಕಣ್ಣಿಗೆ ಕೂಡ ಹಾಕ್ತಾರೆ. ಅದು ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಮಾಡುತ್ತೆ ತ್ರಿಫಲ. ಆಮೇಲೆ ಮೋಷನ್ ಕೂಡ ಸರಾಗವಾಗಿ ಹೋಗುತ್ತೆ, ಕರುಳಿನ ಒಂದು ಬಲವನ್ನು ಕೂಡ ಕೊಡುತ್ತೆ. ಕರುಳಿನ ಬಲ ಬಂದಾಗ ಶ್ವಾಸಕೋಶದ ಬಲನೂ ಬರುತ್ತೆ. ಕರುಳಿಗೂ ಹಾಗೂ ಶ್ವಾಸಕೋಶಕ್ಕೂ ಉತ್ತಮ ಸಂಬಂಧ ಇದೆ. ಆಮೇಲೆ ದೊಡ್ಡ ಕರುಳಿದೆಯಲ್ಲ, ಅದು ವಾತಸ್ಥಾನ ಅಂತ ಹೇಳ್ಬಿಟ್ಟು ಆಯುರ್ವೇದದಲ್ಲಿ ಹೇಳಿದ್ದಾನೆ. ಅದರಿಂದ ವಾತ ಮತ್ತು ಕಫದೋಷದಿಂದ ಅಸ್ತಮಾ, ಅಲರ್ಜಿ ಎಲ್ಲ ಬರುತ್ತೆ. ಕರುಳಿನ ಬಲವನ್ನು ಉಂಟು ಮಾಡಿ ನಾವು ದಮ್ಮು ಮತ್ತು ಅಲರ್ಜಿಗಳನ್ನೆಲ್ಲ ಕಡಿಮೆ ಮಾಡ್ಕೋಬಹುದು. ಇದಕ್ಕೆ ಸಂಬಂಧಿತ ಔಷಧಿಗಳನ್ನ ಅವರ ಶರೀರದ ದೋಷಾನುಸಾರ ನೋಡ್ಕೊಂಡು, ಶರೀರದ ಯಾವ ದೋಷ ಇದೆ, ಅವರಿಗೆ ವಾತದೋಷ ಪ್ರಿಡಾಮಿನೆಂಟ್ ಇದೆಯೋ, ಕಫದೋಷ ಪ್ರಿಡಾಮಿನೆಂಟ್, ಪಿತ್ತದೋಷ ಪ್ರಿಡಾಮಿನೆಂಟ್ ಇದೆಯೋ, ಅವರು ಯಾವ ವಾತಾವರಣದಲ್ಲಿ ಬೆಳೀತಾ ಇದ್ದಾರೆ ಅದೆಲ್ಲ ನೋಡ್ಕೊಂಡು ಔಷಧಿ ಕೊಟ್ಟರೆ ಉತ್ತಮ ಚಿಕಿತ್ಸೆ ದೊರೆಯುತ್ತೆ ಅವರಿಗೆ.
ಕೆಲವೊಂದು ಗಿಡ ಮರಗಳಲ್ಲಿ ಅಥವಾ ಬಳ್ಳಿಗಳಲ್ಲಿ ತೊಗಟೆಯನ್ನ, ಬೇರನ್ನ, ಎಲೆಯನ್ನ, ಕಾಯನ್ನ, ಬೀಜವನ್ನ ಉಪಯೋಗಿಸ್ಕೊಳ್ಳೋದಿದೆ. ನೆಲ್ಲಿಕಾಯಲ್ಲಿ ಬೀಜವನ್ನು ಉಪಯೋಗಿಸ್ಕೊಳ್ಬೋದಾ? ಬರೀ ತಿರುಳಲ್ದಲನೆ?
ನೆಲ್ಲಿಕಾಯಿ ಮೇಲೆ ತಿರುಳನ್ನು ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ, ಆಮೇಲೆ ಎಲೆನೂ ಕೂಡ ಉಪಯೋಗಿಸ್ಬೋದು. ಕರುಳಿಗೆ ಭಾರಿ ಒಳ್ಳೇದು, ಇಂಟೆಸ್ಟೈನಲ್ ಆಂಟಿಸೆಪ್ಟಿಕ್ ತರ ಕೆಲಸ ಮಾಡುತ್ತೆ. ಆಮೇಲೆ ಈರುಳ್ಳಿ ಹಾಗೂ ಬೆಳ್ಳುಳ್ಳಿ ಅನ್ನು ನ್ಯಾಚುರಲ್ ಆಗಿ ಊಟದ ಜೊತೆ ಉಪಯೋಗಿಸ್ತಾ ಇದ್ರೆ ಕೊಲೆಸ್ಟ್ರಾಲ್ ಬರೋದಿಲ್ಲ.
ನೆಲ್ಲಿಕಾಯಿ ಸೊಪ್ಪನ್ನು ಆಗಿಂದಾಗೆ ಬೇರೆ ಬೇರೆ ತರಕಾರಿಗಳ ಜೊತೆಗೆ ಹಸಿಯಾಗಿ ತಿನ್ಬೋದು.
ಹುಣಸೆಹಣ್ಣು ಸೊಪ್ಪನ್ನು ಕೂಡ ಚಟ್ನಿ ಮಾಡಿ ಉಪಯೋಗಿಸಬಹುದು.
ಅದೇ ತರ ನೆಲ್ಲಿ ಸೊಪ್ಪನ್ನು ಬಳಕೆ ಮಾಡ್ಕೊಳ್ಬಹುದು.
ನೆಲ್ಲಿಕಾಯಿ ಸೊಪ್ಪಿನ ಜೊತೆಲಿ ಉಪಯೋಗಿಸಿದ್ರೆ ಭಾರಿ ಒಳ್ಳೇದು.
ಒಟ್ಟಾರೆ ಸೊಪ್ಪನ್ನು ಉಪಯೋಗಿಸ್ಕೊಳ್ಬಹುದು ಅಲ್ವಾ? ಅನೇಕ ಸಂಗತಿಗಳಿದಾವಲ್ವಾ ಆಯುರ್ವೇದದಲ್ಲಿ?
ಹೌದು. ಈ ನರಗುಳ್ಳೆ ಅಂತ ಹೇಳಿದ್ರಿ, ಅದು ನರಗುಳ್ಳೆಯಲ್ಲಿ ಕೈಲಿ ಕುತ್ತಿಗೆ ಸಂಧಿ ಬರುವಂತದ್ದು ಅಥವಾ ಮೂತ್ರ ಮಾಡೋದ್ರ ಜಾಗದಲ್ಲಿ ಸ್ಮೆಗ್ಮಾ ಕಲೆಕ್ಟ್ ಆಗ್ಬಿಟ್ಟು ಅಲ್ಲಿ ಇರಿಟೇಷನ್ ಆಗಿ ವೆರಿಕೋಸಿಟಿ ಆಫ್ the arteries ಆಗಿ ಅಲ್ಲಿ ಒಂದು ಕ್ಯಾವರ್ನಸ್ ಗ್ರೋಸ್ ಆತಂಗ ಆಗುತ್ತೆ. ಅವಾಗ ಕೆಂಪು ತರಣಿ ಸೊಪ್ಪನ್ನ ರಸನ ಕೂಡ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಅದನ್ನ ಜಾತಿ ತೈಲ ಅಂತ ಆಯುರ್ವೇದ ಸಿಗುತ್ತೆ, ಅದನ್ನ ಹಚ್ಕೊಂಡ್ರು ಕೂಡ ಊತ ಎಲ್ಲ ಇಳ್ದೋಗುತ್ತೆ ಅಂತದಿದೆ. ಆಮೇಲೆ ಕೆಂಪು ಉತ್ತರಾಣಿ ಗಿಡ ಕಡ್ಡಿ ಕೆಂಪಾಗಿರುತ್ತೆ, ಅದು ಕ್ಷಾರಕರ್ಮ ಅಂತ ಆಯುರ್ವೇದದಲ್ಲಿ ಹೇಳಿದ್ದಾನೆ.
ಕೆಂಪು ಉತ್ತರಾಣಿ,
ಅದರಲ್ಲಿ ಕ್ಷಾರ ಮಾಡೋದ್ರಿಂದ ಅದು ವೆರಿಕೋಸಿಟಿ ಆಫ್ the ಆರ್ಟ್ರೀಸ್ನ ರಿಡ್ಯೂಸ್ ಮಾಡಿ ನರಗುಳ್ಳೆ ಅಥವಾ ಯಾವುದೇ ಒಂದು varicosity anywhere in the body ಕಡಿಮೆ ಮಾಡುತ್ತೆ. ಜೊತೆಗೆ ಎಷ್ಟಿ ಮಧು ಹಾಕಿದ್ರೆ ಆಂಟಿ ಇನ್ಫ್ಲಮೇಷನ್, ಅದು ಒಳಗಡೆ ರೆಡ್ನೆಸ್, ಒಳಗಡೆ ಸ್ವೆಲ್ಲಿಂಗ್ ಎಲ್ಲ ಕಮ್ಮಿ ಆಗುತ್ತೆ. ಈಗ ಸರ್ಪಸುತ್ತು ಅಂತ ಬರುತ್ತೆ, ಕೆಲವರಿಗೆ ಹರ್ಪಿಸ್ ಅಂತಾರೆ ಅದನ್ನ. ನಮ್ಮಲ್ಲಿ ಒಂದು ಕೇಸ್ ಬಂದಿತ್ತು ಇದೇ ತರವಾಗಿ. ಅವ್ರಿಗೇನಾದ್ರು ಕೆನ್ನೆಯಲ್ಲಿ ಭಾರಿ ಉರಿ, ತುಟಿಯಿಂದ ಕಿವಿ ಕಡೆಗೆ ಉರಿ ಭಾರಿ ಇದೆ ಅಂತ ಏನ್ ಮಾಡಿದ್ರು, ನನಗೆ ಯೋಚನೆ ಬಂದ್ಬಿಡ್ತು. ಅವು ಬರೀ ಎಷ್ಟಿ ಮಧು ಚೂರ್ಣ, ಬರೀ ತ್ರಿಫಲಾ ಚೂರ್ಣ ಕೊಟ್ಟೆ. ಅದನ್ನ ಅವ್ರು 5 ನಿಮಿಷಕ್ಕೂ ಬಾಯಿಗೆ ಹಾಕೊಳ್ಳಿ ಅಂತ ಕೊಟ್ಟು ಸಾಯಂಕಾಲ ಅಷ್ಟಿಗೆ ವಾಸನೆ ಆಗ್ಬಿಟ್ಟಿದೆ ಅವ್ರಿಗೆ.
ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಆಮೇಲೆ ಒಬ್ಬರು ಮುನಿಗಳು ಜ್ಯೇಷ್ಠ ಮಧು ಅಂತಾರೆ ಅದನ್ನ, ಬೇರೆ ಕಡ್ಡಿ ಬರುತ್ತೆ, ಜ್ಯೇಷ್ಠ ಮಧು ತ್ರಿಫಲ ಚೂರ್ಣ ಎರಡನ್ನೂ ಮಿಕ್ಸ್ ಮಾಡಿ ತೊಗೊಂಡ್ರೆ ಹರ್ಪಿಸಲ್ಲಿ ಭಾರಿ ಚೆನ್ನಾಗಿ ಕೆಲಸ ಮಾಡುತ್ತೆ.
ಎಂಥ ಚೂರ್ಣ ಅಂತ ಹೇಳಿದ್ರಿ? ಹಾಂ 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 ಜ್ಯೇಷ್ಠ ಮಧು ಚೂರ್ಣ, ಹಾಂ ಓಹೋ, ಜ್ಯೇಷ್ಠ ಮಧು ಚೂರ್ಣ ಮತ್ತು ತ್ರಿಫಲ ಚೂರ್ಣ ಎರಡನ್ನೂ ಸೇರಿಸ್ಬಿಟ್ಟು ಯಾವುದು ಜೇನುತುಪ್ಪದಲ್ಲಿ ತಗೊಳ್ಳೋದು ಅಥವಾ ಯಾವುದರಲ್ಲಿ?
ಹೌದು ಸರ್, ಹೌದು. ಹಂಗೆ ಬಾಯಿಗೆ ಹಾಕ್ಕೋಬೋದು.
ಓಹೋ
ಜೇನುತುಪ್ಪ ಸ್ವಲ್ಪ ಹೀಟ್ ಅಂತ ಬೇಡ ಅಂತಾರೆ, ಹಾಲಿನ ಜೊತೆಗೆ ತಗೋಬೋದು.
ಹಾಂ ಹಾಂ ಹಾಲಿನ ಜೊತೆಗೆ?
ಬೇಕಾದ್ರೆ ಹಂಗೆ ಬಾಯಿಗೆ ಹಾಕೊಂಡು ನೀರು ಕುಡಿದ್ರೆ ಅದೇನು ಸಿಹಿಯಾಗಿರುತ್ತೆ, ಸಿಹಿಯಾಗಿ.
ಓಹೋ, ಸರಿನೇ, ಅನುಕೂಲ ಆಗ್ತದೆ. ಸರ್ಪ ಸುತ್ತು ಬಂದಾಗ ಇದನ್ನ ಉಪಯೋಗಿಸ್ಕೊಂಡ್ರೆ ಒಳ್ಳೇದಂತ ಹೇಳ್ತಾ ಇದ್ದೀರಲ್ವಾ?
ಹೌದು ಸರ್. ಒಬ್ಬರು ಮುನಿಗಳನ್ನ ಭೇಟಿಯಾಗಿದ್ದೆ, ಅವ್ರು ಹೇಳಿದರು, ನಾನು ಸುಮ್ಮನೆ ಕೇಳಿದೆ, ಲಕ್ಕೋಡದವ್ರಿಗೆ ಮಾಂಸಖಂಡಗಳು ವೀಕ್ ಆಗ್ತವೆ, ಅವ್ರಿಗೆಲ್ಲ ಕೈಕಾಲು ನಡುಗುತ್ತೆ, ಅವ್ರಿಗೆ ಏನು ಔಷಧಿ ಕೊಡಬೇಕು ಅಂತ.
ಹ್ಞೂ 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 ಹ್ಞೂ
ಅವ್ರು ಹೇಳಿದ್ರು 100 ml ಸಾಸಿವೆ ಎಣ್ಣೆ, 10 ಗ್ರಾಮು ಮೆಂತ್ಯನ ಕಬ್ಬಿಣದ ಪಾತ್ರೆಯಲ್ಲಿ ಕಪ್ಪು ಹುರಿದ್ಬಿಟ್ಟು ಎಣ್ಣೆ ಆಗುತ್ತಲ್ಲ, ಎಣ್ಣೆನ ಅದು ಮೈಗೆ ಹಚ್ಕೊಂಡ್ರೆ ಮಾಂಸಖಂಡಗಳು ಬಲ ಕೊಡುತ್ತೆ ಅಂತ.
ಹ್ಞೂ ಹಾಂ ಹಾಂ ಹ್ಞೂ ಓಹೋ.
ಯಾಕೆಂದರೆ ಮೆಂತ್ಯದಲ್ಲೂ ಕೂಡ ಮಾಂಸಖಂಡಗಳು ಬಲ ಕೊಡೋ ಶಕ್ತಿ ಇದೆ.
ಹ್ಞೂ
ಮೆಂತ್ಯವನ್ನು ನೆಲ್ಲಿಕಾಯನ್ನು ನೀರಲ್ಲಿ ಕುದಿಸ್ಬಿಟ್ಟು ಕುಡಿದ್ರೆ ಅದು ಶುಗರ್ ಕೂಡ 30% ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಅರಿಶಿನ ಹಾಕೊಂಡು ಕುಡಿಬೋದು ಹಾಲಿನಲ್ಲಿ ಬೇಕಾದ್ರೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಇಡೀ ತುಂಬೆ ಎಲೆನ 4 ಮೆಣಸು ಹಾಕ್ಬಿಟ್ಟು ಜಜ್ಜಿಬಿಟ್ಟು ಹಾಲನ್ನ ಕುಡಿದ್ರೆ ಶುಗರ್ ಕೂಡ ನಿರ್ನಾಮ ಆಗಿ ಹೋಗುತ್ತೆ ಅಂತ ಕೆಲವೊಂದು ಹಳೆ ಬರಹದಲ್ಲಿ ನಾವು ಓದಿದ್ದೀನಿ.
ಹ್ಞೂ ಓಹೋ ಹೋ. ಹ್ಞೂ
ಅದರಿಂದ ಗುಣನೇ ಆಗುತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ಯಾವ ರೀತಿ ಅಂತ ಪ್ರಯೋಗ ಮಾಡಬೇಕು ಸರ್ ಚೆನ್ನಾಗಿ.
ನೋಡಿ ನೋಡಿ, ಎಷ್ಟೋ ನಮ್ಮ ನಾಟಿ ಸೊಪ್ಪುಗಳನ್ನು ತರಕಾರಿಯಂತೆ ಉಪಯೋಗಿಸ್ಕೊಳ್ಳೋರಿದ್ದಾರೆ, ಹಸಿಯಾಗಿ ತಿನ್ನೋರಿದ್ದಾರೆ, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಕಷಾಯ ಮಾಡಿಕೊಂಡು ಬಳಕೆ ಮಾಡಿಕೊಳ್ಳುವ ಹಿನ್ನೆಲೆಯಲ್ಲಿ ನೋಡೋದಾದರೆ ನಮ್ಮ ಹಿರಿಯರು ಸಾಕಷ್ಟು ಮಾರ್ಗಗಳನ್ನು ಅನುಸರಿಸ್ತಾ ಇದ್ರು. ಆಸ್ಪತ್ರೆಗಳಿಲ್ಲದ ಆ ದಿನಗಳಲ್ಲಿ ಎಷ್ಟೋ ಜನ ಬಹುಬೇಗ ತಮ್ಮ ಆರೋಗ್ಯದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ತಾ ಇದ್ರು ಅಲ್ವಾ ಡಾಕ್ಟ್ರೆ?
ಹೌದೌದು, ಹಿಂದೆ ಒಳ್ಳೊಳ್ಳೆ ತರಕಾರಿಗಳು ಬೆಳೀತಾಯಿದ್ರು, ಯಾವುದೇ ಔಷಧಿಗಳಿಲ್ದಲೇ ನ್ಯಾಚುರಲ್ ಆಗಿ ಬೆಳೀತಾ ಇತ್ತು. ಹಾಗಾಗಿ ಈ ಕಷಾಯ ರಸ ಪ್ರಧಾನವಾಗಿರುವಂಥ ತರಕಾರಿಗಳು, ಹೀರೆಕಾಯಿ ಈ ಥರ ತರಕಾರಿಗಳು ಏನಂದ್ರೆ ಕಷಾಯ ರಸ ಇರುತ್ತೆ, ಅದು ಶರೀರದ ಒಂದು ಕರುಳಿನ ಅಲ್ಲಿ ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್
ಹಿಂದೆ ಪ್ರೋಬಯೋಟಿಕ್ಸ್ ಅಂತ ಮಜ್ಜಿಗೆ ತಕ್ರಾಂತಿ ಭೋಜನ ಅಂತ ಹೇಳ್ತಾ ಇದ್ರು. ಭೋಜನಕ್ಕೆ ಅಂತ್ಯದಲ್ಲಿ ಮಜ್ಜಿಗೆ ಕುಡಿಬೇಕು ಅಂತ, ಮಜ್ಜಿಗೆ ಚೆನ್ನಾಗಿ ಕಡಿಬೇಕು ಅಂತ, 3 ಅವರ್ಸ್ ಕಡಿಬೇಕಂತ ಆ್ಯಕ್ಚುಲಿ ಇದನ್ನ.
ಓಹೋ.
ಆವಾಗ ಅದು ಮೈಕ್ರೋಫೈನ್ ಆಗಿ anywhere in the body circulation ಮಾಡಿ ಸೆಲ್ಯುಲರ್ ಲೆವೆಲಲ್ಲಿ ಭಾರಿ ಚೆನ್ನಾಗಿ ಎಲ್ಲ ಪ್ಯೂರಿಫಿಕೇಷನ್ ಮಾಡುತ್ತೆ.
ಹ್ಮ್
ಅದರಿಂದ ಅಸ್ತಮಾ ಅಲರ್ಜಿ ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಫ್ಯಾಟಿ ಲಿವರ್ ಕೂಡ ಒಳ್ಳೆಯದು.
ಹ್ಮ್
ಆಮೇಲೆ ಶರೀರದ ಒಂದು ಬೊಜ್ಜನ್ನು ಕರಗಿಸುತ್ತೆ. ಬೊಜ್ಜಿಗೆ ಮೆಂತ್ಯ ಮತ್ತು ಟೊಮೊಟೊ ಹಣ್ಣು, ಮೆಂತ್ಯ ಬೀಜ ಬೇಯಿಸ್ಬಿಟ್ಟು ಕುಡಿಯೋದು ಅಥವಾ ನೆನೆಸ್ಬಿಟ್ಟು ತಿನ್ನೋಂಥದ್ದು.
ಹ್ಮ್
ಟೊಮೊಟೊ ಹಣ್ಣನ್ನು ಬೀಜ ತೆಗೆದ್ಬಿಟ್ಟು ಮೆಣಸು ಸೈಂಧವ ಲವಣ ಹಾಕ್ಕೊಂಡು ತಿಂದರೆ ಅಬ್ಡಮಿನಲ್ ಫ್ಯಾಟು ಪೂರ್ತಿ ಕಮ್ಮಿ ಆಗುತ್ತೆ.
ಹ್ಮ್ ಓ, ಹಸಿದ್ನಾ?
ಒಂದು ತಿಂಗಳು ಹಸಿದನ್ನ ತಿಂದರೆ.
ಓಹೋ.
ಹಳೆ ಕಾಲದ ಬರದಲ್ಲಿ ಇದನ್ನು ಓದಿದ್ದೆ ನಾನು, ಅದು ಕೂಡ ಭಾರಿ ಚೆನ್ನಾಗಿ ಕೆಲಸ ಮಾಡ್ತೇನೆ.
ಹ್ಮ್ ಹ್ಮ್
ನಾನು ತಗೊಂಡು ನೋಡಿದ್ದೀನಿ ಸ್ವಲ್ಪ.
ಓಹೋ, ನೋಡಿ, ಹೀಗೆ ನಾವು ಹುಡುಕ್ತಾ ಹೋದರೆ ಸಾಕಷ್ಟು ಸಂಗತಿಗಳು ಇದ್ದಾವೆ ಡಾಕ್ಟ್ರೆ. ಹ್ಮ್
ಚರಕ ಸಂಹಿತದಲ್ಲಿ ಆಯುರ್ವೇದದಲ್ಲಿ ಗ್ರಹಣಿಯಲ್ಲಿ ರೋಗದಲ್ಲಿ ತಕ್ರಾಂತಿ ಭೋಜನ ಅಂದ್ರೆ ಕರುಳಿನಲ್ಲಿ ಹೇಗೆ ಪ್ರೋಬಯೋಟಿಕ್ ಮಜ್ಜಿಗೆ ಕೆಲಸ ಮಾಡುತ್ತೆ ಅಂತ ಆಗಿನ ಕಾಲದಲ್ಲಿ ಹೇಳ್ಬಿಟ್ಟಿದ್ದಾರೆ.
ಹಾಂ
ಈ ಪ್ರೋಬಯೋಟಿಕ್ಸ್ ಅಂತ ಕಂಡುಹಿಡಿದಿದ್ದಾರೆ ಈಗ ಆ ಥರದ್ದೆಲ್ಲ.
ಹಾಂ ಹಾಂ ಹ್ಮ್ ಹ್ಮ್
ಆಮೇಲೆ ಈಗ ನೇಸಲ್ ಪಾಲಿಪ್ಸ್ ಆಗುತ್ತೆ ಅಲರ್ಜಿಗೆ, ಮಕ್ಕಳಿಗೆ ಆಗ್ಬಿಡುತ್ತೆ, ಮೂಗಳಿಗೆ ಗಂಟಾಗುತ್ತೆ, ಅದು ಆಪ್ರೇಷನ್ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಆಪ್ರೇಷನ್ ಇಲ್ದಲೇ ಅದನ್ನು ಗುಣ ಮಾಡಿಸ್ಬೋದು. ಇಮ್ಯುನಿಟಿ ಬೂಸ್ಟರ್ ಕೊಟ್ಬಿಟ್ಟು ಅದು ಮಹಾರಾಷ್ಟ್ರದ ಕಷಾಯ, ಆಮೇಲೆ ಮಂಜಿಷ್ಟಾದಿ ಕಷಾಯ ಅಂತಿದೆ, ಆಮೇಲೆ ಪುಷ್ಕರ ಮೂಲಾಸವ, ಗುಡಿಚಿ, ಅಮೃತಬಳ್ಳಿ ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್ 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 ಹ್ಮ್
ಅದನ್ನೆಲ್ಲ ಸೇರಿಸ್ಬಿಟ್ಟು ಕಷಾಯ ಮಾಡಿ ಜೇನುತುಪ್ಪದಲ್ಲಿ ನೆಕ್ಸಿದ್ರೆ ಮೂಗಿನೊಳಗಡೆ ಹರ್ಷಸ್ ಥರ ಬೆಳೆದಿರುತ್ತೆ, ಪೈಲ್ಸ್ ಥರ, ಅದಕ್ಕೆ ನೇಸಲ್ ಪಾಲಿಪ್ಸ್ ಅಂತಾರೆ.
ಹಾಂ ಹಾಂ ಹ್ಮ್
ಅದು ಕೂಡ ಕರಗಿ ಹೋಗುತ್ತೆ, ಅಲರ್ಜಿ ಕೂಡ ಕಮ್ಮಿ ಆಗುತ್ತೆ.
ಓ
ನೆಲ್ಲಿಕಾಯಿನೂ ಜೊತೆ ಮಿಕ್ಸ್ ಮಾಡಿ ಕೊಡ್ಬೋದು. ಅದ್ರ ತ್ರಿಕಟನ್ನು ಸೇರಿಸ್ತಾರೆ. ತ್ರಿಕಟು ಅಂದರೆ ಹಿಪ್ಪಲಿ, ಮೆಣಸು, ಶುಂಠಿ ಸೇರಿಸ್ಬಿಟ್ಟು ಕೊಡೋವಂಥದ್ದು. ಅದು ಎಲ್ಲ ಕಾಯಿಲೆಗೂ ಅಜೀರ್ಣನೇ ಮೂಲ ಅಂತ ಹೇಳ್ಬಿಟ್ಟು ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅದಕ್ಕೇ ಈಗ ಹಿಂದೆ ಪಂಚಕೋಲ ಚೂರ್ಣ, ತ್ರಿಕಟು ಚೂರ್ಣ ಇವನ್ನ ಫಸ್ಟ್ ಕೊಟ್ಬಿಟ್ಟು ಆಮಪಾಚನ ಮಾಡಿ ಶರೀರದಿಂದ ಅದು ಹೊರಗಡೆ ಹೋಗೋದಕ್ಕೆ ಸಹಾಯ ಮಾಡೋದಕ್ಕೆ ಅನುಕೂಲ ಮಾಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಆಮಪಾಚನಕ್ಕೆ ಮೊದಲು ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಹಿಂದೆ ಈಗ ಕೊಯಮತ್ತೂರಲ್ಲಿ ಫೇಮಸ್ ಡಾಕ್ಟರ್ ಇದ್ದರು, ಅವರು ಕೂಡ ಅಗ್ನಿತುಂಡಿ ಒಟ್ಟಿ ಅಂತ ಕೊಡ್ತಾ ಇದ್ರಂತೆ. ಮೊದಲು ಕೊಟ್ಬಿಟ್ಟು ಆಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋರಂತೆ. ಫೇಮಸ್ ಡಾಕ್ಟರ್ ಅವರು, ಅಂತ ಡಾಕ್ಟರ್ಗಳು ಇದ್ರು.
ಏನದು?
ಆಮಪಾಚನ ಮಾಡುತ್ತೆ, ಶರೀರದಲ್ಲಿ ಉಂಟಾದ್ರೆ ಮೊಡವೆಗಳು ಬರುವಂಥದ್ದು, ಫ್ಯಾಟಿ ಲಿವರ್ ಆಗುತ್ತೆ. ಫ್ಯಾಟಿ ಲಿವರ್ಗೆ ಕೊಮ್ಮೆ ಸೊಪ್ಪು ಅಂತ ಬರುತ್ತೆ. ಕೊಮ್ಮೆ ಸೊಪ್ಪು ಮತ್ತೆ ಮೂಲಂಗಿ ಸೊಪ್ಪನ್ನ ತಿಂದ್ರೆ ಫ್ಯಾಟಿ ಲಿವರ್ ಕಮ್ಮಿ ಆಗುತ್ತೆ. ಮೂಲಂಗಿನಲ್ಲಿ ಜೀರ್ಣ ಮಾಡೋ ಶಕ್ತಿ, ಫ್ಯಾಟ್ ಎಲ್ಲ ಕರಗಿಸುತ್ತೆ. ಕಿಡ್ನಿನಲ್ಲಿ ಸೆಲ್ಲರ್ ಫಂಕ್ಷನ್ ನಾರ್ಮಲೈಸ್ ಮಾಡೋದಕ್ಕೆ ಪುನರ್ನವ ಭಾರಿ ಬೆಸ್ಟ್ ಅಂತ ಆಯುರ್ವೇದದಲ್ಲೂ ಕೂಡ ಹೇಳಿ, ಮೂತ್ರಲ ಡ್ರಗ್ ಅಂತ. ಅದು ಕೈಕಾಲು ಊತ ಎಲ್ಲ ಇಳಿಸುತ್ತೆ, ಆ ಥರದ್ದೆಲ್ಲ ಇದೆ ಔಷಧಿಗಳು.
ಒಂದು ಡಾಕ್ಟ್ರೇ, ಆಯುರ್ವೇದ ಸಂಸ್ಥೆಗಳು ಚೂರ್ಣಗಳನ್ನ, ಟಾನಿಕ್ಗಳನ್ನ, ಮಾತ್ರೆಗಳನ್ನ ತಯಾರಿ ಮಾಡಿ ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಿದವೆ, ಉಪಯೋಗಿಸ್ಕೊಳ್ಳೋರು ಇದ್ದಾರೆ. ಇನ್ನು ಎಷ್ಟೋ ಜನ ಹಳ್ಳಿಗರು ಅಲ್ಲೇ ತಾಜವಾಗಿ ಸಿಗುವ ಸೊಪ್ಪು, ಕಾಯಿ, ಆಮೇಲೆ ತೊಗಟೆ, ಬೇರು ಈ ತರದನ್ನು ನೇರವಾಗಿ ರಸ ಮಾಡ್ಕೊಂಡು ತೇದು, ಬೇಯಿಸೋ, ಕುದಿಸೋ, ಸುಟ್ಟು ಈ ತರ ಬೇರೆ ಬೇರೆ ರೀತಿಯಲ್ಲಿ ಅವರ ಅನುಭವ, ನಮ್ಮ ಹಿರಿಯರ ವಿಚಾರಗಳನ್ನು ಗಮನಿಸಿಕೊಂಡು ಅದನ್ನ ಉಪಯೋಗಿಸಿಕೊಂಡು ನಿವಾರಣೆ ಮಾಡ್ಕೊಳ್ಳೋದಿದೆ, ಸಮಸ್ಯೆಗಳನ್ನ ಒಳಿತನ್ನ ಕಾಣೋದಿದೆ. ಇದ್ರ ಬಗ್ಗೆ ಹೇಳಿ.
ನಾವು ಬೆಳಗ್ಗೆ ಎದ್ದ ತಕ್ಷಣ ಯಾವ ರೀತಿ ಆಹಾರ ತಗೋಬೇಕು, ನಮಗೆ ಅಬ್ಸರ್ಪ್ಷನ್ ಇಂಪಾರ್ಟೆಂಟ್. ಒಂದು ಲೋಟ ಹಾಲು ಕುಡಿಬೋದು, ಕೆಲವು ಹಾಲು ಆಗದಿದ್ರೆ ಗಂಜಿನಾರ ಕುಡಿಬೇಕು, ಒಂದು ಲೋಟ ನೀರು ಕುಡಿಬೇಕು.
ಗಂಜಿ ಅಂದ್ರೆ ರಾಗಿ ಅಂಬ್ಲಿ ಆದ್ರೆ ಇನ್ನೂ ಒಳ್ಳೇದೇ.
ರಾಗಿ ಅಂಬ್ಲಿ ಆ ಥರದ್ದು. ಬಾರ್ಲಿ ಗಂಜಿ ಭಾರಿ ಒಳ್ಳೇದು, ಅದರಲ್ಲೆಲ್ಲ ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ, ಹಾರ್ಟ್ ಹೆಲ್ತ್ಗೆ ಒಳ್ಳೇದು, ಒಳ್ಳೆ ವಿಟಮಿನ್ಸ್ ಇದೆ. ಬಾರ್ಲಿ ಹಾಗೂ ಮೆಂತ್ಯನ ಗಂಜಿ ಮಾಡ್ಕೊಂಡು ಕುಡಿದ್ರೆ ಭಾರಿ ಶ್ರೇಷ್ಠ. ಶರೀರಕ್ಕೆ ಯಾವ ಕಾಯಿಲೆನೂ ಬರೋದಿಲ್ಲ, ಶುಗರ್ ಕಮ್ಮಿ ಆಗುತ್ತೆ, ಬಾಡಿ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ, ಫ್ಯಾಟಿ ಕಮ್ಮಿ, ಲೀನಾಗಿ ಶರೀರ ಶಕ್ತಿಯುತವಾಗಿ ಬೆಳೆಯುತ್ತೆ. ನುಗ್ಗೆ ಸೊಪ್ಪು ಅಲ್ಲಿ ಐರನ್ ಎಲ್ಲ B complex, vitamin D, calcium ಎಲ್ಲ ಇದೆ. ಹಂಗಾಗಿ ನುಗ್ಗೆ ಸೊಪ್ಪು ಒಳ್ಳೇದು. ಗಣಕೆ ಸೊಪ್ಪು ಲಿವರ್ಗೆ ನಂಬರ್ 1 ಔಷಧಿ ಇದ್ದಂಗೆ.
ಹೌದ್ರಾ?
ಹೌದು. ಗಣಕೆ ಸೊಪ್ಪಿನ ರಸನ ಕೂಡ ಮಕ್ಕಳಿಗೆ ಕೊಡ್ಬೋದು ಜೇನುತುಪ್ಪದಲ್ಲಿ. ಹಾಲು ಪಜ್ಜಿ ಅಂತ ಮಾಡ್ತಿದ್ರು. ಹಾಲು ಪಜ್ಜಿ ಯಾಕೆ ಮಾಡ್ತಿದ್ರು ಅಂದ್ರೆ ಚೆನ್ನಾಗಿ ಅಬ್ಸರ್ಪ್ಷನ್ ಆಗ್ಲಿ ಅಂತ ಹಾಲು ಮಿಕ್ಸ್ ಮಾಡ್ಬಿಟ್ಟು ಮಾಡ್ತಾ ಇದ್ರು ಹಿಂದೆ. ಅದನ್ನೆಲ್ಲ ಮಾಡಬೇಕು. ಗಣಕೆ ಸೊಪ್ಪನ್ನು ಭಾರಿ ಒಳ್ಳೇದು.
ನೆಲನೆಲ್ಲಿಯನ್ನು ಬಹಳ ವಿಶೇಷವಾಗಿ ಆಯುರ್ವೇದದಲ್ಲಿ ಪರಿಗಣಿಸಿದ್ರಲ್ವಾ?
ನೆಲನಲ್ಲಿ ಭಾರಿ ಚೆನ್ನಾಗಿ ಕೆಲಸ ಮಾಡುತ್ತೆ. ವರಾಟಿಕ ಭಸ್ಮ ಅಂತ ಕವಡೆ ಭಸ್ಮನು ಕೂಡ ಹೇಳ್ತಾರೆ. ಕವಡೆ ಭಸ್ಮ, ನೆಲನಲ್ಲಿ ಭಸ್ಮ ಅದೆಲ್ಲನೂ ಕೂಡ ಜೇನುತುಪ್ಪದಲ್ಲಿ ತಗೊಂಡ್ರೆ ಒಂದು ಹೆಪಟೈಟಿಸ್ ಬಿ ಕೂಡ ವಾಸಿಯಾಗಿರೋ ನಿದರ್ಶನಗಳು ಇದಾವೆ. ಅಂಥದ್ದೆಲ್ಲ ಬೇಕಾದ್ರೆ ಉಪಯೋಗಿಸ್ಬಿಟ್ಟು ಶರೀರನ ದೃಢ ಮಾಡ್ಕೋಬಹುದು.
ನೆಲನಲ್ಲಿಯನ್ನು ಹಸಿಯಾಗಿ ಸೇವನೆ ಮಾಡಿದ್ರೂ ಪ್ರಯೋಜನ, ವಿಶೇಷವಾಗಿ
ಆಂಟಿವೈರಲ್ ಆಗಿ ಕೆಲಸ ಮಾಡುತ್ತೆ. ಬೇವಿನ ಎಲೆ ಕೂಡ ಭಾರಿ ಒಳ್ಳೇದು. ಬೇವಿನಲ್ಲಿ ಅದು ಪಂಚಾಂಗಗಳನ್ನು ತೆಗೆದ್ಬಿಟ್ಟು ಅದನ್ನ ಗುಗ್ಗುಳು ಜೊತೆ ಮಿಕ್ಸ್ ಮಾಡಿ ತುಪ್ಪದಲ್ಲಿ ಜಜ್ಜಿ ಟ್ಯಾಬ್ಲೆಟ್ ಮಾಡಿದ್ದಾರೆ. ಪಂಚತಿಕ್ತ ಗುಗ್ಗುಳು ಘೃತಂ ಟ್ಯಾಬ್ಲೆಟ್ ಅಂತ, ಅಮೃತಬಳ್ಳಿ ಟ್ಯಾಬ್ಲೆಟ್ ಕೂಡ ಮಾಡಿದ್ದಾರೆ. ಎರಡು ತಗೊಂಡ್ರೆ ಶರೀರಕ್ಕೆ ಎಂಥ ಇನ್ಫ್ಲಮೇಷನ್ ಕೂಡ ಕಮ್ಮಿ ಆಗುತ್ತೆ, ಅದು ಊಟ
ಆಂತರಿಕವಾಗಿರುವ ನೋವು ಮತ್ತು ಹೊರಗಡೆ ಇರೋ ನೋವು, ಎಷ್ಟೋ ಜನಗಳಿಗೆ ಬೆನ್ನೋವು, ಮೈನೋವು, ಸೊಂಟ ನೋವು ಅಥವಾ ಕುತ್ತಿಗೆ ನೋವು, ಕಾಲು ನೋವು, ಕೈ ನೋವು ಅನ್ನೋ ಥರ
ಗಂಟುಗಳು ಕರ್ಗೋಗ್ತವೆ. ಅದು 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 ನೋವುಗಳೆಲ್ಲ ಮೆಂತ್ಯ ಸೊಪ್ಪಿನ ಸಾರು ಮಾಡಿಕೊಂಡು ಮೆಂತ್ಯ ಪಜ್ಜಿ ಮಾಡಿಕೊಂಡು ಊಟ ಮಾಡಿದರೆ ಬಾಡಿ ಏಕೆಲ್ಲ ಹೋಗುತ್ತೆ ಅಂತ ಹಳೆ ಕಾಲ ಪುಸ್ತಕದಲ್ಲಿ ಕೊಟ್ಟಿದ್ದಾನೆ.
ಮೆಂತ್ಯ ಸೊಪ್ಪ ಅಥವಾ ಮೆಂತ್ಯ ಕಾಳಿಂದ?
ಮೆಂತ್ಯ ಸೊಪ್ಪಿಂದ ಸಾರು ಅದು ಭಾರಿ ವಿಶೇಷವಾಗಿ ಹೇಳಿದ್ದಾನೆ.
ಓಹ್ ಓಹೋ.
ಮೆಂತ್ಯ ಸೊಪ್ಪನ್ನು
ಶುಂಠಿನೂ ಕೆಲಸ ಮಾಡುತ್ತಂತ ಹೇಳ್ತಾರಲ್ಲ ಡಾಕ್ಟ್ರೇ?
ಶುಂಠಿ ಮತ್ತು ಬೆಳ್ಳುಳ್ಳಿ ಬೆಳಗ್ಗೆ ಜಜ್ಜಿಬಿಟ್ಟು ರಸನ ಜೇನುತುಪ್ಪದ ಮಂಡಿ ನೋವಿಗೆ ಅದಕ್ಕೆಲ್ಲ ಒಳ್ಳೆಯದು.
ಓಹೋ
ಮಂಡಿ ನೋವಿಗೆ ಬರೀ ಎಳ್ಳೆಣ್ಣೆ ಬಿಸಿ ಮಾಡಿ ಮಂಡಿಗೆ ತಿಕ್ತಿದ್ರೆ ಮಂಡಿ ನೋವೇ ಬರೋದಿಲ್ಲ ಅಂತ ಹೇಳಿದ್ದಾನೆ.
ಓಹೋ.
ಮೆಂತ್ಯ ಮತ್ತು ಸಾಸಿವೆ ಕಾಯಿಸ್ಬಿಟ್ಟು ಕಪ್ಪು ಮಸಿ ಮಾಡ್ದಂಗೆ ಮಾಡಿ ಎಣ್ಣೆನ ಮಂಡಿ ನೋವು ಕೂಡ ಹಚ್ಕೋಬೋದು. ಎಂಥ ನೋವುಗಳು ಕೂಡ ವಾಸಿ ಆಗುತ್ತೆ.
ಹಾಗೆ ಅಡುಗೆಗೂ ಬಳಸ್ಕೊಂಡ್ರೆ ಇನ್ನೂ ಒಳ್ಳೇದಲ್ವಾ?
ಕೆಲವೊಂದು ಊರಿನಲ್ಲಿ ಈಗಲೂ ಕೂಡ ವಾತಾವರಣಕ್ಕೆ ತಕ್ಕನಾಗಿ ಸಾಸಿವೆ ಎಣ್ಣೆಯನ್ನು ಉಪಯೋಗಿಸ್ತಿದ್ದಾರೆ ಊಟಕ್ಕೆ.
ಹೌದು ಹೌದು.
ಅದು ಎಳ್ಳೆಣ್ಣೆ ಕೂಡ ಶರೀರಕ್ಕೆ ಬಲ ಕೊಡುತ್ತೆ. ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆನೂ ಕೂಡ ಒಳ್ಳೆಯದು.
ಹ್ಮ್ ಹ್ಮ್
ಎಳ್ಳೆಣ್ಣೆ ಕಂಟೆಂಟೇ ಇದೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
ಹ್ಮ್ ಆಹಾ.
ಕರುಳು ಮತ್ತು ಶ್ವಾಸಕೋಶ ಎರಡೂ ಕೂಡ ಕಂಟೆಂಟ್ಸ್ನ ತೆಗೆದು ರಾಸಾಯನಿಕವಾಗಿ ಪರೀಕ್ಷೆ ಮಾಡಿದಾಗ ಎರಡೂ ಒಂದೇ ಕಂಟೆಂಟ್ ಇದೆ ಅಂತ ಕಂಡು ಬಂದಿದೆ.
ಹ್ಮ್ ಓಹೋ.
ಹಾಗಾಗಿ ಚಿಕಿತ್ಸೆಯಲ್ಲಿ ನಾನು ಈ ಥರದನ್ನ ಉಪಯೋಗಿಸ್ಕೊಂಡು ಶ್ವಾಸಕೋಶದ ಅಸ್ತಮಾ ಅಲರ್ಜಿಗೆ ಈ ಥರ ಕಾಂಬಿನೇಷನ್ ಮಾಡಿ ನಾನು ಕೊಡ್ತಾ ಇದ್ದರಿಂದ ಎಷ್ಟು ಸಾವಿರಾರು ಜನಕ್ಕೆ ಗುಣ ಕಂಡು ಬಂದಿದೆ ಅಂತ ಗೊತ್ತಾಗಿದೆ.
ಹ್ಮ್ ಓಹೋ. ನೋಡಿ, ಎಷ್ಟೋ ಜನಗಳಿಗೆ ಶ್ವಾಸಕೋಶದ ಸಮಸ್ಯೆ ಅಂದ್ರೆ ಉಸಿರಾಟದ ಸಮಸ್ಯೆ, ಸರಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ, ದಿನ್ನೆ ಹತ್ತಕ್ಕಾಗಲ್ಲ, ಹೆಚ್ಚು ಕೆಲಸ ಮಾಡಿದ್ರೆ ಸುಸ್ತಾಗ್ಬಿಡ್ತಾರೆ.
ಅದರಲ್ಲಿ ವರ್ಮ್ಸ್ ಬರುತ್ತೆ. ಸಾಮಾನ್ಯವಾಗಿ ಸೊಪ್ಪು ನೆಲದಲ್ಲಿ ಬೆಳೀತಾರಲ್ಲ, ಆ ಸೊಪ್ಪಲ್ಲಿ ಹುಳಗಳು ಜಾಸ್ತಿ ಇರ್ತವೆ.
ಹಾ ಹಾ.
ಅದಕ್ಕೆ ಮೇಲೆ ಸ್ವಲ್ಪ ಬೆಳೆಯುವಂಥದ್ದು ನುಗ್ಗೆ ಸೊಪ್ಪು, ಈ ಥರ ಸೊಪ್ಪುಗಳನ್ನ ಉಪಯೋಗಿಸಿದ್ರೆ ಒಳ್ಳೆಯದು.
ಓಹೋ.
ತರಕಾರಿಗಳನ್ನ ಜಾಸ್ತಿ ಉಪಯೋಗಿಸ್ಬೇಕು, ಆವಾಗ ವರ್ಮ್ಸ್ ಬರೋದಿಲ್ಲ.
ಹಾಂ ಹಾಂ.
ವರ್ಮ್ಸ್ ಬಂದರೆ ಪರಂಗಿ ಹಣ್ಣಿನ ಬೀಜನ 10 ಬೀಜ ತಿಂದ್ಬಿಟ್ರೆ ದೊಡ್ಡವ್ರಿಗೆ ಹುಳ ಬಿದ್ದೋಗ್ಬಿಡುತ್ತೆ.
ಹ್ಮ್ ಹ್ಮ್ ಅಂದ್ರೆ ಕಡ್ಕೊಂಡು ಕಡ್ಕೊಂಡು ತಿನ್ಬೇಕಾ, ನುಂಗಿದ್ರೆ ಸಾಕ?
ಹಂಗೆ ಹಣ್ಣಿನ ಜೊತೆ ತಿಂದರೂ ಆಯಿತು, ಮಕ್ಕಳು ತಿಂದೇ ಇದ್ದರೆ ಚಪಾತಿ ರೊಟ್ಟಿ ಗಿಟ್ಟಿ ಜೊತೆ ಬೇಯಿಸ್ಬಿಟ್ಟು ಕೊಟ್ಬಿಟ್ರೆ ಆಯಿತು. 5ನ ಸಣ್ಣ ಮಕ್ಳಿಗೆ 5, ದೊಡ್ಡವ್ರಿಗೆ 10
ಓ, ಚಪಾತಿ ರೊಟ್ಟಿ ಜೊತೆಗೆ ಪಪಾಯ ಬೀಜವನ್ನ ಸೇರಿಸ್ಬಿಟ್ಟು ತುಂಡು ಮಾಡಿ ಅದನ್ನ ಸೇರಿಸ್ಬಿಟ್ಟು ಕೊಟ್ರೆ.
ಕೊಟ್ಬಿಟ್ರೆ ಸಾಕು. ಕೊಟ್ಟರೆ ಒಳ್ಳೆಯದು ಶರೀರ. ಆಮೇಲೆ ಅದರಲ್ಲಿ ಜಿಂಕ್ ಬೇರೆ ಇದೆ ಅಂತ ಹೇಳ್ಬಿಟ್ಟು ಕರುಳಿಗೆ ಭಾರಿ ಬಲ ಕೊಡುತ್ತೆ ಅಂತ ಅಲೋಪತಿಕ್ನಲ್ಲೂ ಕೂಡ ಹೇಳಿದ್ದಾರೆ, ಆಗಿನ ಕಾಲದಲ್ಲಿ ಆಯುರ್ವೇದಿಕ್ಕಲ್ಲೂ ಕೂಡ ಹೇಳಿದ್ದಾರೆ ಜಿಂಕ್ ಬಗ್ಗೆ.
ಓಹೋ. ನೋಡಿ.
ಮಕ್ಕಳಿಗೆ ಬೇದಿ ಆದ ಜಿಂಕ್ ಎಲ್ಲ ಕೊಡ್ತಾರೆ, ಆಲ್ಟರ್ನೇಟ್ ಲಿಕ್ವಿಡ್ ಅಂತ, ಕರುಳಿಗೆ ಒಂದು ನಾರ್ಮಲೈಸ್ ಮಾಡೋದಕ್ಕೆ ಅಂಥ ಒಂದು ಔಷಧಿ ಪರಂಗಿ ಹಣ್ಣಿನ ಬೀಜದಲ್ಲಿದೆ.
ಹ್ಮ್ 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 ಪರಂಗಿ ಹಣ್ಣಿನ ಸಿಪ್ಪೆಯನ್ನು ಎಷ್ಟೋ ಜನ ಹಣ್ಣು ತಿನ್ನುವಾಗ್ಲೇ ತಿಂತಾರೆ, ಚೆನ್ನಾಗಿರುತ್ತೆ ಒಂಥರ.
ಪರಂಗಿ ಹಣ್ಣಿನ ಅದು ಒಳ್ಳೇದು ಶರೀರಕ್ಕೆ. ಏನಂದರೆ ಹೋಲ್ ಫುಡ್ ತಗೊಂಡಂಗೆ ಅಕ್ಕಿನ ಮೇಲೆ ಪಾಲಿಷ್ ಮಾಡಿಬಿಡ್ತಾರೆ, ವಿಟಮಿನ್ಸ್ ಎಲ್ಲ ಲಾಸ್ ಆಗುತ್ತೆ.
ಹ್ಮ್ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಈಗ ಪರಂಗಿ ಹಣ್ಣಿನ ಜ್ಯೂಸನ್ನು ಹಿಂದೆ ಯಾರೋ ತಗೊಂಡಿದ್ರೆ ಹೇಳ್ತಾಯಿದ್ರು, ಪರಂಗಿ ಹಣ್ಣಿನ ಪೀಸ್ ಪೀಸ್ ಮಾಡಿಬಿಟ್ಟು ಜೇನುತುಪ್ಪದಲ್ಲಿ ಕಲಿಸ್ಕೊಂಡು ತಿಂದರೆ ಇವನ್ ಹಾರ್ಟ್ ಬ್ಲಾಕೇಜಸ್ ಕೂಡ ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್ ಓಹೋ.
ಮೂಲಂಗಿನ ಹಸಿನ ಜ್ಯೂಸ್ ಮಾಡಿಬಿಟ್ಟು ಸಣ್ಣ ಲೋಟದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದಿಷ್ಟು ಸ್ವಲ್ಪ ಬೆಣ್ಣೆ ಹಾಕೊಂಡು ಕುಡಿದ್ರೆ ಪೈಲ್ಸ್ ಕೂಡ ವಾಸಿ ಆಗುತ್ತೆ.
ಹ್ಮ್ ಓ.
ಆಮೇಲೆ ಮೊಳಕೆಯಲ್ಲಿ ರಕ್ತ ಹೋಗ್ತಿದ್ರೆ ಅದು ಕೆಂಪು ಒಣಗನೆ ಸೊಪ್ಪು ಅಂತ ಬರುತ್ತೆ, ಅದನ್ನು ಉಪಯೋಗಿಸಿದ್ರೆ ಪೈಲ್ಸ್ ಕೂಡ ಕಮ್ಮಿ ಆಗುತ್ತೆ.
ಹ್ಮ್ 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 ಹ್ಮ್
ವೆರಿಕೋಸಿಟಿ ಆಫ್ the veins, ಅದು ಯಾತಕ್ಕೆ ವೈನ್ಸ್ ಆಗುತ್ತೆ? ನಿಂತ್ಕೊಂಡೆ ಕೆಲಸ ಮಾಡೋದ್ರಿಂದ, ವಾಲ್ವ್ಸಲ್ಲಿ ರಕ್ತ ಮೇಲೆ ಕರೆಕ್ಟಾಗಿ ಪಂಪ್ ಮಾಡೋಕ್ಕೆ ಅವಕಾಶ ಕೊಡಲ್ಲ. ಅವಾಗ ಏನಾಗುತ್ತೆ, ಕೆಳಗಡೆ ರಕ್ತ ಸಂಗ್ರಹ ಆಗ್ಬಿಟ್ಟು ಕಾಲು ಊತ ಬರುತ್ತೆ, ವೆರಿಕೋಸಿಟಿ ಆಫ್ the veins.
ಹಾ ಹಾ
ಅದಕ್ಕೆ ಕಾಲಿನ ಮೇಲೆತ್ತು ಯೋಗಾಸನಗಳು ಮಾಡೋಂಥದ್ದು, ಪವನ ಮುಕ್ತಾಸನ, ಪ್ರಾಣಾಯಾಮ ಮಾಡೋಂಥದ್ದು, ಸರ್ವಾಂಗಾಸನ ಅಂತ ಹೇಳ್ತಾರೆ ಅದಕ್ಕೆ, ಅದನ್ನು ಮಾಡಬೇಕು.
ಸರ್ವಾಂಗಾಸನ, ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರಾಣಾಯಾಮ ಮಾಡೋದ್ರಿಂದ ಮೂಗಿನ ಒಂದು ತೊಂದರೆಗಳು ಕಡಿಮೆ ಆಗುತ್ತೆ, ತಲೆನೋವೆಲ್ಲ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಮೆದುಳಿನ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ, ಬಾಡಿ ಬ್ಯಾಲೆನ್ಸ್ ಮಾಡುತ್ತೆ.
ಹ್ಮ್ ಹ್ಮ್ ಓಹೋ
ಈ ಮೆದುಳು ಮೇನ್ ಸ್ವಿಚ್ ಇದ್ದಂಗೆ ಎಲ್ಲ ಶರೀರ ಕೆಲಸ ಮಾಡೋದಕ್ಕೆ ಮೆದುಳಿನ ಆರೋಗ್ಯ ಸರಿಬೇಕು ಅಂದರೆ ಪ್ರಾಣಾಯಾಮ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಬಲಮುಗಲ್ಲಿ ಉಸಿರು ತಗೊಂಡು ಎಡಮುಗಲ್ಲಿ ಬಿಡೋದ್ರಿಂದ ಶರೀರದ ಶಾಖ ಉತ್ಪತ್ತಿ ಆಗುತ್ತೆ ಅಂತ ಹೇಳಲಾಗಿದೆ.
ಹ್ಮ್ ಹ್ಮ್
ಚಳಿಗಾಲದಲ್ಲಿ ಬಲದ ಮುಗಲ್ ತಗೊಂಡು ಎಡದ ಮುಗಲ್ ಬಿಡುವಂಥದ್ದು, ಎಡದ ಮುಗಲ್ ತಗೊಂಡು ಬಲದ ಮುಗಲ್ ಬಿಡುವಂಥದ್ದು, ಈ ಥರ 5 ಸತಿ ಮಾಡಿದ್ರೆ ಇದು ಟೆಂಪ್ರೇಚರ್ ನಾರ್ಮಲೈಸ್ ಮಾಡಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಜಾಸ್ತಿ ಆಗೋದು ಬೇಡ, ಕಡಿಮೆ ಆಗೋದು ಬೇಡ.
ಹ್ಮ್ ಹ್ಮ್
ಈ ಯೋಗಾಸನದಲ್ಲಿ ಏನು ಹೇಳ್ತಾನೆ ಅಂದರೆ, ಶರೀರದಲ್ಲಿ ಎಲ್ಲ ಅಂಗಗಳಲ್ಲೂ ರಕ್ತ ಸಂಚಾರ ಆಗೋದಕ್ಕೋಸ್ಕರನೇ ಯೋಗಾಸನಗಳನ್ನು ಮಾಡಲಾಗಿದೆ.
ಹ್ಮ್ ಆಹಾ
ಯೋಗಾಸನ ಹಿಂದಿನ ಕಾಲದವರು ಆಗಲೇ ಕಂಡುಹಿಡಿದಿದ್ರು, ಯಾವ ರೀತಿ ಯೋಗಾಸನ ಮಾಡಿದ್ರೆ ಯಾವ್ದು ಅಂಗಕ್ಕೆ ಒಳ್ಳೆಯದು, ಈ ರೀತಿಯಿಂದ ಮಾಡಿದರೆ ಶರೀರದ ಒಂದು ದೃಢತೆ ಮತ್ತು ಅವ್ನು ನೂರಾರು ವರ್ಷ ಬದುಕ್ಬೋದು ಅಂತ ಹೇಳ್ಬಿಟ್ಟು ಯೋಗಾಸನವನ್ನು ಕಂಡುಹಿಡಿದಿದ್ದಾರೆ.
ಹ್ಮ್ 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 ಹ್ಮ್
ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ 3 ಗಂಟೆ ಗ್ಯಾಪ್ ಇರಬೇಕು ಊಟ ತಿಂಡಿಗೆ, ಅದು ಮಾಡಿದರೆ ಭಾರಿ ಒಳ್ಳೆಯದಾಗುತ್ತೆ.
ಹ್ಮ್
ಆ್ಯಕ್ಚುಲಿ ಸ್ನಾನ ಮಾಡಿಬಿಟ್ಟೆ ಮಾಡಬೇಕು ಅಂತ ಹಳೆ ಪುಸ್ತಕದಲ್ಲಿ ಹೇಳಿದ್ದಾನೆ.
ಓಹೋ ಹ್ಮ್
ಯೋಗಾಸನ ಸೂರ್ಯ ನಮಸ್ಕಾರ ಮಾಡ್ಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು.
ಓಹೋ
ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಸೂರ್ಯ ಹುಟ್ಟಕ್ಕೆ 1:36 ಮುಂಚೆ ಏಳಬೇಕು ಅಂತ, ಬೆಳಗ್ಗೆ 4:30ರಿಂದ 5:30 ಒಳಗಡೆ ಏಳಬೇಕು.
ಹ್ಮ್ ಹ್ಮ್ ಹ್ಮ್
ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಟೆ ಸ್ವಸ್ಥೋ ರಕ್ಷಾರ್ಥಂ ಆಯುಷ, ಸ್ವಸ್ಥನಾದ್ರೂ ಕೂಡ ತನ್ನ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು.
ಹಾಂ
ಆವಾಗ ಎಲ್ಲನೂ ಕೂಡ ಕೆಲಸ ಕಾರ್ಯಗಳನ್ನು ಮುಗಿಸ್ಕೋಬೋದು, ಆರೋಗ್ಯವನ್ನು ಕಾಪಾಡ್ಕೋಬೋದು, ಎಲ್ಲ ದಿನಚರಿಗಳನ್ನು ಮಾಡ್ಕೋಬೋದು.
ಹ್ಮ್
ರಾತ್ರಿ 10 ಗಂಟೆ 12 ಗಂಟೆಗೆ ಊಟ ಮಾಡೋವಂಥದ್ದು, ಮೋಷನ್ ಅದಕ್ಕೆ ಒಂದು 12 ಅವರ್ಸ್ ಬೇಕು ಗ್ಯಾಪು.
ಹ್ಮ್
ಅದು ಬೆಳಗ್ಗೆನ 10-12 ಗಂಟೆ ಮೋಷನ್ಗೆ ಹೋಗಂಗಾಗುತ್ತೆ.
ಹ್ಮ್ ಹ್ಮ್
ಆವಾಗ ಮೋಷನ್ಗೆ ಹೋಗಲ್ಲ ಅವರು, ಆಫೀಸಲ್ಲಿ ಕೂತಿರ್ತಾರೆ.
ಓಹೋ
ಆವಾಗ ಪೈಲ್ಸ್ ಪ್ರಾಬ್ಲಮ್ ಎಲ್ಲ ಶುರು ಮಾಡುತ್ತೆ ಒಂದೊಂದೇ ಒಂದೊಂದೇ ಕಾಯಿಲೆಗಳನ್ನ.
ನೋಡಿ.
ಅದರಿಂದ ಒತ್ತಡಕ್ಕೆ ಒಳಗಾಗದಲೇ ನಾವು ನಮ್ಮ ದಿನಚರ್ಯಗಳನ್ನು, ಋತುಚರ್ಯಗಳನ್ನು ಯಾವ ರೀತಿ ಋತುವಿನಲ್ಲಿ ಯಾವ ಆಹಾರ ತಗೋಬೇಕು, ಯಾವ ರಸದ ತಗೊಂಡ್ರೆ ಯಾವ ಋತುಗೆ ಒಳ್ಳೆಯದು, ಅದನ್ನೆಲ್ಲ ನಾವು ಯೋಚನೆ ಮಾಡಿ ತಗೋಬೇಕು.
ಹ್ಮ್
ಹುಟ್ಟುವಿಕೆಯಲ್ಲಿ ಒಬ್ಬರ ಶರೀರದ ದೋಷಗಳು ಒಂದೇ ಥರ ಇರಲ್ಲ, ಬೇರೆ ಬೇರೆ ಥರ ಇರುತ್ತೆ.
ಹೌದು ಹೌದು. ಹ್ಮ್
ಹಾಗಾಗಿ ಅವ್ರನ್ನ ಪರೀಕ್ಷೆ ಮಾಡಿ ಅವ್ರಿಗೆ ಯಾವ ದೋಷ ಪ್ರಧಾನವಾಗಿದೆ, ಯಾವ ದೋಷ ಕಡಿಮೆ ಇದೆ, ಯಾವ ಅಂಶ ಕಡಿಮೆ ಇದೆ ಅಂತ ನೋಡಿದರೆ ಗೊತ್ತಾಗುತ್ತೆ ಅಂತ ನೋಡ್ಬಿಟ್ಟು ಚಿಕಿತ್ಸೆ ಮಾಡಿದಷ್ಟು ಭಾರಿ ಒಳ್ಳೆಯದು.
ನಿಜ. ಡಾಕ್ಟ್ರೆ, ಅಮೃತ ಬಳ್ಳಿ ಬಗ್ಗೆ ಬಹಳಷ್ಟು ಜನ ಆಯುರ್ವೇದ ಪಂಡಿತರು, ತಜ್ಞರು ಹೇಳೋದಿದೆ. ಅಂದ್ರೆ ಔಷಧಿಯ ಗುಣಗಳಲ್ಲಿ ಇದು ಒಂಥರ ಅಗ್ರಸ್ಥಾನವನ್ನು ಪಡ್ಕೊಳ್ಳುತ್ತೆ ಅಂತ ಅನ್ಕೊಂಡು.
ಅಮೃತಬಳ್ಳಿ ಕರೋನಾ ಟೈಮಲ್ಲೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಪಡೀತು.
ಹ್ಮ್ ಹ್ಮ್ ಹ್ಮ್
ಅದು ಶರೀರದ ಒಂದು ರೋಗ ರುಜಿನಗಳನ್ನು ಹೋಗಲಾಡಿಸೋದಕ್ಕೋಸ್ಕರ ಆಗಲಿ, ಇಮ್ಯುನಿಟಿ ಬೂಸ್ಟರ್ ಅಂತಲೂ ಕೂಡ, ಆಮೇಲೆ ಅದರಲ್ಲಿ ಇರೋಂಥ ರಸಗಳು ಇವೆಲ್ಲ ಆ್ಯಂಟಿ ಬ್ಯಾಕ್ಟೀರಿಯಲ್ ಎಫೆಕ್ಟು ಮತ್ತು ಆ್ಯಂಟಿವೈರಲ್ ಎಫೆಕ್ಟ್ ಇದೆ ಅಂಥದಕ್ಕೋಸ್ಕರ ಅದು ವಯಸ್ತಾಪನ ಗಣದಲ್ಲಿ ಆಯುರ್ವೇದದಲ್ಲಿ ಹೇಳಿದ್ದಾನೆ.
ಹಾಂ ಹಾಂ ಹ್ಮ್ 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 ಹಾಂ ಹಾಂ
ವಯಸ್ತಾಪನ ಅಂದರೆ ಅದನ್ನು ತೊಗೊಂಡ್ರೆ ನೀವು ಯಾವ ರೀತಿ ಇದ್ರೆ 50 ವರ್ಷದಲ್ಲಿ ತೊಗೊಂಡ್ರೆ ನೀವು 50 ವರ್ಷ ಹೆಂಗೆ ಕಾಣ್ ಸಾಯ್ತಂದ್ರೆ ಅದೇ ಥರ ಕಾಣ್ತಿರ್ತೀವಿ ತಗೊಂಡ್ರೆ.
ಹ್ಮ್ ಓಹೋ
ಅದು ವಯಸ್ತಾಪನ ಗಣದಲ್ಲಿ ಸೇರಿಸಿದ್ದಾನೆ ಅಮೃತ ಬಳ್ಳಿ, ಅಷ್ಟು ಶ್ರೇಷ್ಠವಾದ್ದು.
ಓಹೋ ವಯಸ್ತಾಪನ, ಓಹೋ, ಅದನ್ನು ತಗೊಳ್ತಾ ಇದ್ರೆ
ಜ್ವರದ ವಯಸ್ತಾಪನ ಅಂತ ಅದರಲ್ಲಿ ವಯಸ್ಸು ಅದೇ ಥರ ಸ್ಥಾಪನೆ ಮಾಡುತ್ತೆ, ಅಷ್ಟೇ ಫಿಕ್ಸೇಷನ್ ಮಾಡುತ್ತೆ ಅಂತ.
ಓ ಓ ಬಿನ್ ಭಿನ್ನವಾಗಿ ಅದನ್ನು ತೆಗೆದುಕೊಳ್ಬೋದಲ್ವಾ?
ದಿವಸ ಒಂದು ಕಡ್ಡಿನ ಬಿಸಿನೀರಲ್ಲಿ ಕುದಿಸ್ಬಿಟ್ಟು ಕುಡಿದ್ರೆ ಆಯ್ತು ಅಷ್ಟೇ.
ಹಾಂ ಹ್ಮ್
ಜ್ವರನೂ ಶೀತನೂ ಎಲ್ಲ ಕಮ್ಮಿ ಮಾಡುತ್ತದು.
ಹೌದು, ಹಸಿದನ್ನು ತಿನ್ಬೋದು, ಕಾಂಡವನ್ನು ಎಲೆಯನ್ನು.
ಹಸಿದು ತಿನ್ಬೋದು, ಹಸಿದು ಎಲೆ ಹಸಿದು ತಿನ್ಬೋದು, ತೆಳುವಾಗಿರುತ್ತೆ ಅದು.
ಹೌದು ಹೌದು.
ನಾರಿನಂಶ ಇದ್ದಾಗ ಕುದಿಸ್ಬಿಟ್ಟು ಕುಡಿಬೋದು.
ಹ್ಮ್ ಹ್ಮ್ ಹಾಂ ಹಾಂ ನೋಡಿ.
ಅಮೃತ ಸತ್ವ ಅಂತಲೂ ಸಿಗುತ್ತೆ, ಗುಡುಚಿ ಸತ್ವ ಅಂತ. ಮಕ್ಕಳಿಗೆ ಅದನ್ನ ಜೇನುತುಪ್ಪದಲ್ಲಿ ಕೊಡ್ತಾರೆ, ಅದು ಭಾರಿ ಒಳ್ಳೆಯ ಕೆಲಸ ಮಾಡುತ್ತೆ.
ಹಾಂ ಹಾಂ ಭಾಳ ಸುಲಭವಾಗಿ ಅಮೃತ ಬಳ್ಳಿಯನ್ನು ಪ್ರತಿಯೊಬ್ಬರು ಮನೆ ಮೇಲ್ಗಡೆ ಬೆಳ್ಕೋಬೋದು ಅಥವಾ ಪಕ್ಕದಲ್ಲಿ ಬೆಳ್ಕೋಬೋದು.
ಹೌದು.
ಬಿಸಿಲು ಚೆನ್ನಾಗಿ ಸಿಗೋ ಜಾಗದಲ್ಲಿ ಏನು ಹೇರಳವಾಗಿ ಬೆಳ್ಕೊಂಡು ಹೋಗ್ಬಿಡುತ್ತೆ. ಹ್ಮ್ ಹ್ಮ್
ಆಮೇಲೆ ಹಿಂಗು ಇದೆ, ತುಪ್ಪದಲ್ಲಿ ಹುರಿದ್ಬಿಟ್ಟು ಹಿಂಗನ್ನು ಒಗ್ಗರಣೆ ಹಾಕೋಂಥದ್ದು, ಅದು ಹಾಲಿನಲ್ಲಿ ಹಾಕಿ ಕುಡಿದ್ರೆ ಮೋಷನ್ ಕ್ಲೀನಾಗಿ ಹೋಗುತ್ತೆ.
ಹ್ಮ್ ಆಹಾ
ಹುಟ್ಟಾಗೋ ಟೈಮಲ್ಲಿ ಹೊಟ್ಟೆ ನೋವು ಬರೋಂಥವ್ರು ಅದನ್ನು ಉಪಯೋಗಿಸ್ಬೋದು.
ಹ್ಮ್
ಒಂದು 2 ದಿವಸ ಮುಂಚೆನೇ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಹಿಂಗಿನಲ್ಲಿ ಹಾಲು ಕುದಿಸ್ಬಿಟ್ಟು ರಾತ್ರಿ ಕುಡಿದ್ರೆ ಹೊಟ್ಟೆ ನೋವು ಬರೋಲ್ಲ.
ಹ್ಮ್
ಕೆಂಪು ದಾಸವಾಳ ಹೂವನ್ನ ಚೆನ್ನಾಗಿ ನೀರಲ್ಲಿ ಕುದಿಸ್ಬಿಟ್ಟು ಅದು ನೀರು ಕುಡಿದ್ರೆ ಅದು ಸರ್ಕ್ಯುಲೇಷನ್ ಎಲ್ಲ ಕ್ಲಿಯರ್ ಮಾಡುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಆ್ಯಂಟಿ ಸ್ಪ್ಯಾಸ್ಮೋಡಿಕ್ ಆಗಿ ಕೆಲಸ ಮಾಡುತ್ತೆ, ಹೊಟ್ಟೆ ನೋವು ಬರಲ್ಲ, ಮೆನ್ಸಸ್ ನಾರ್ಮಲೈಸ್ ಆಗುತ್ತೆ, ಡೆಲಿವರಿನೂ ಕೂಡ ನಾರ್ಮಲೈಸ್ ಆಗುತ್ತೆ ಅಂತ ಹೇಳಲಾಗಿದೆ.
ಓಹೋ ಓಹೋ.
ಹೊಟ್ಟೆ ನೋವು ಬರದಂಗೆ ನಾರ್ಮಲ್ ಡೆಲಿವರಿ ಆಗಿಬಿಡುತ್ತೆ ಅಂತ ಕೆಂಪು ದಾಸವಾಳ ಹೂವನ್ನು ರಸನ.
ಯಾವನ್ನ ತೆಗೆದುಕೊಂಡ್ರೆ ಬಾ ಬಾ ಬಾ.
ಅದನ್ನು ಮಗು ಗ್ರೋತ್ನ ನಾವು ನೋಡಿಕೊಂಡು ನಾರ್ಮಲೈಸ್ ಆಗುತ್ತೆ ಅಲ್ಲೋ ತಿಳ್ಕೊಬೇಕು ಗೈನಕಾಲಜಿಸ್ಟ್ ಹತ್ರ ಕರೆಕ್ಟಾಗಿ.
ಹ್ಮ್ ನೋಡಿ. ಹಾಂ ಹಾಂ ಅಂದರೆ ಎಷ್ಟು ಸುಲಭದ ದಾರಿಗಳಿದಾವೆ.
ಆಮೇಲೆ ಬ್ಲೀಡಿಂಗ್ ಕೂಡ ಕಮ್ಮಿ ಆಗುತ್ತೆ.
ಹಾಂ ಹಾಂ ಕೆಂಪು ದಾಸವಾಳ.
ಕೆಂಪು ದಾಸವಾಳ ಹೂವು,
ಹಾಂ, ಅದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ ಹೇಳ್ತೀರಿ?
ದಾಸವಾಳ ಹೂವನ್ನ ಒಂದು ಎರಡು ತಗೊಂಡು ಒಂದು ಲೋಟ ನೀರಲ್ಲಿ ಕುದಿಸ್ಬಿಟ್ಟು ನೀರನ್ನ ಕುಡಿಯೋಂಥದ್ದು.
ಹ್ಮ್ ಹ್ಮ್ ಹಾಂ, ಕಾಫಿ ಟೀ ಕುದಿಸ್ತಾರಲ್ಲ ಹಾಗೆ.
ಅದೇ ಥರ ಒಂದು 5 ನಿಮಿಷ ಕುದಿದ ಮೇಲೆ 5 ನಿಮಿಷ ಬೆಲ್ಲ ಹಾಕೊಂಡು ಕುಡಿಬೋದು, ಬೇಕಾದ್ರೆ ಸಕ್ಕರೆ ಹಾಕೊಂಡು, ಬೇಕಾದ್ರೆ ಉಪ್ಪು ಹಾಕೊಂಡು ಕುಡಿಬೋದು.
ಹ್ಮ್ ಬೇಕಾದ್ರೆ ಅದಕ್ಕೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕೋಬೋದಾ? ಹಾಂ ಹಾಂ ನೋಡಿ. ಹ್ಮ್ ಹ್ಮ್
ಆಮೇಲೆ ಬಿಳಿ ದಾಸವಾಳನ ತುಪ್ಪದಲ್ಲಿ ಹುರಿದ್ಬಿಟ್ಟು ಕಲ್ಲು ಸಕ್ಕರೆ ಹಾಕೊಂಡು ತಿನ್ನೋದಕ್ಕೆ ಹೇಳ್ತಾನೆ ಬ್ಲೀಡಿಂಗಲ್ಲಿ, ಅದು ಬ್ಲೀಡಿಂಗ್ ನಿಂತೋಗುತ್ತೆ ಜಾಸ್ತಿ ಬ್ಲೀಡಿಂಗ್ ಇದ್ದರೆ.
ಹಾಂ ಓಹೋ. ಹ್ಮ್ ಹ್ಮ್ ಎಷ್ಟೋ ಜನ ದಾಸವಾಳದ ಹೂಗಳನ್ನು ಪೂಜೆ ಮಾತ್ರ ಉಪಯೋಗಿಸ್ಕೊಳ್ತಾರೆ, ಆದರೆ ಔಷಧಿಯಾಗಿ ಆಹಾರವಾಗಿ ಬಳಕೆ ಮಾಡ್ಕೊಳ್ಬೋದು ಅಂತ ಹೇಳ್ತದ್ರಿ.
ಕೆಲವರಿಗೆ ಹೌದು, ದಾಸವಾಳ ಹೂವು ಮತ್ತು ಬೆಟ್ಟದ ನೆಲ್ಲಿಕಾಯಿ ಎಲೆ, ಮಾವಿನ ಎಲೆ ಇವನ್ನೆಲ್ಲ ತಗೊಂಡು ನಾವು ಬೇಕಾದ್ರೆ ಟೀ ಮಾಡ್ದಂಗೆ ಮಾಡಿ ಕುಡಿದ್ರೆ ಶರೀರಕ್ಕೆ ಭಾರಿ ಒಳ್ಳೆಯದು.
ಹ್ಮ್ ನೋಡಿ ನೋಡಿ.
ಯಾವುದೇ ಟೀ ಕುಡಿಯೋದು ಬದಲು ಎಂಥದ್ದು ಕುಡಿಯೋದು ಬದಲು ಇದನ್ನ ಬಿಸಿ ಮಾಡ್ಕೊಂಡು ಬೆಲ್ಲ ಹಾಕೊಂಡು ಕುಡಿದ್ರೆ ಭಾರಿ ಒಳ್ಳೆಯದು.
ಹಾಂ ನಿಜ. ಬಹಳ ಒಳ್ಳೆ ಒಳ್ಳೆ ವಿಷಯಗಳಿದಾವೆ ಡಾಕ್ಟ್ರೇ, ನಾವು ಅದನ್ನ ಇಷ್ಟಪಟ್ಟು ಸ್ವೀಕರಿಸಬೇಕು. ನಿಸರ್ಗವೇ ದೊಡ್ಡ ಗುರು.
ಹೌದೌದು.
ಇದನ್ನು ನಾವು ತನ್ಮಯತೆಯಿಂದ ಬಳಸಿಕೊಂಡಾಗ ಇಲ್ಲಿಯ ಸಂಪನ್ಮೂಲಗಳನ್ನ ಅಗಾಧವಾದ ಅನುಕೂಲಗಳು ಆದೇ ಆಗ್ತವೆ. ಡಾಕ್ಟ್ರೇ, ತಾವು ಈ ಸಂದರ್ಭದಲ್ಲಿ ಹತ್ತಾರು ಆಯುರ್ವೇದದ ಮಾರ್ಗಗಳನ್ನ ನಮ್ಮ ಆರೋಗ್ಯ ರಕ್ಷಣೆಗೆ ತಿಳಿಸಿದ್ರೆ, ತಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಸಂಖ್ಯೆಯನ್ನ ತಿಳಿಸ್ಬೋದಾ? ನಮ್ಮ ಕೇಳುಗರು ನಿಮ್ಮ ಜೊತೆ ಮಾತಾಡ್ತಾರೆ, ಸಲಹೆಗಳನ್ನ ಪಡ್ಕೊಳ್ತಾರೆ.
ನಂದು ಮೊಬೈಲ್ ನಂಬರ್ ಇದೆ ಸರ್ ನಂದು, 9972831762, 9972831762.
ಹಾ ಹಾ ಇನ್ನೊಂದ್ಸಾರಿ. ಸಂತೋಷ ಆಯಿತು ಡಾಕ್ಟ್ರೆ, ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ತಮಗೂ. ನಮಸ್ಕಾರ ಸರ್.
ಕೇಳುಗರೆ, ಇದುವರೆಗೆ ಆರೋಗ್ಯ ರಕ್ಷಣೆಗೆ ಆಯುರ್ವೇದದ ಹತ್ತಾರು ಮಾರ್ಗಗಳು ಈ ಕುರಿತು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ನಿವೃತ್ತ ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ BH Ramachandra ಅವರ ಜೊತೆಗೆ ನಾವು ನಡೆಸಿದ ಸಂದರ್ಶನವನ್ನ ಆಲಿಸಿಕೊಂಡ್ರಿ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.
ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಪ್ರಸಾರವಾದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.